Hi friends, good morning. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾವಂತೂ ತುಂಬ ಚೆನ್ನಾಗಿದ್ದೀವಿ. ನೋಡಿ, ಇದು ನನ್ನ ಮಗ ನನ್ನ ಮಗನಿಗೆ ಅಂದ್ಬಿಟ್ಟು ಸೈಕಲ್ ಬುಕ್ ಮಾಡಿದ್ದೀವಿ. ಅದು ಬಂದು ಟಂಗ್ಸ್ಟನ್ ಕಂಪ್ನಿದು ಟ್ವೆಂಟಿ ಒನ್ ಗೇರ್ ಇರೋವಂಥ ಸೈಕಲ್ ಇದು. ನನ್ನ ಮಗ ಸೈಕಲ್ ಬೇಕು ಬೇಕು ಅಂತ ಕೇಳ್ತಾ ಇದ್ದ. ಬಟ್ ನಾವು ಸುಮ್ಮನೆ, ಯಾಕಂದರೆ ಸ್ಕೂಲ್ಗೆಲ್ಲ ಪಿಕಪ್ಪು ಡ್ರಾಪು ಎಲ್ಲ ನಮ್ಮ ಹಸ್ಬೆಂಡ್ ಅವರೇ ಮಾಡ್ತಾಯಿದ್ರು. ಆದರೂ ಇರಲಿ ಅಂದ್ಬಿಟ್ಟು ಇದು ಹೊಸ್ದಾಗಿ ಕೊಡಿಸಿರುವಂಥ ಸೈಕಲ್ಲು.
ಹಿಂಗ
ಅವತ್ತೇನು ಮಾಡ್ದೆ, ಅವನ ಕೈಯಿಂದನೇ ಪೂಜೆ ಎಲ್ಲ ಮಾಡಿಸಿದ್ವಿ.
ನೋಡಿ ನಿಮ್ಮ ಅಮ್ಮನಿ
ನೋಡಿ, ಪೂಜೆ ಎಲ್ಲ ಮಾಡ್ತಾ ಅವನೇ ನಿಂಬೆಹಣ್ಣೆಲ್ಲ ನಿವುಳಿಸ್ಬಿಟ್ಟು ಪೂಜೆಗೆಲ್ಲ ಹೋಗಿ ಎಲ್ಲ ಬಿಟ್ಟು ಫೈನಲಿ ಅವನಿಗೆ ಇನ್ನೇನು ಮಾಡಬೇಕಮ್ಮ, ಹೇಗೆ ಮಾಡಬೇಕು ಅಂದರೆ, ಸ್ಕೂಲ್ಗೆ ಇವತ್ತು ನಾನು ಫಸ್ಟ್ ಡೇ ಸೈಕಲ್ನಲ್ಲೇ ಹೋಗ್ತೀನಿ, ನಾನು ತೊಗೊಂಡು ಹೋಗ್ತೀನಿ ಅಂದ್ಬಿಟ್ಟು ಪೂಜೆ ಎಲ್ಲ ಮಾಡ್ತಾಯಿದ್ದಾನೆ.
ಹೋಗಿ ಸೈಕಲ್ ತಗೊಂಬ. ಯಾಕೆ ಸಾರು ಮಾತಾಡಿಸ್ತಾರೆ, ಮಾತಾಡು. ಕ್ಯಾನಿಗೆ ನೀರು ತುಂಬ್ಕೊಂಡಿದ್ವಿ. ಎಂತ್ಕಂತಿ ಅಣ್ಣಂತವ.
ಹಾಗಾಗಿ ಅವನ ಕೈಯಿಂದನೇ ಪೂಜೆ ಮಾಡಿಸಿ, ಸೈಕಲ್ ಪೂಜೆನೂ ನೀನೇ ಮಾಡಪ್ಪ, ಯಾಕಂದರೆ ನಿನ್ನ ಫೇವ್ರೇಟ್ ಎಲ್ಲ ನಾನು ತೊಗೊಂಡಿರೋದು ಅಂತ ಹೇಳ್ಬಿಟ್ಟು ಪೂಜೆ ಎಲ್ಲ ಆಯಿತು. ನೆಕ್ಸ್ಟ್ ಸೈಕಲಲ್ಲೇ ಹೋಗ್ತಾನೆ ಇವತ್ತು ಸ್ಕೂಲ್ಗೆ. ನೆಕ್ಸ್ಟ್ ಡೇ ವ್ಲಾಗ್ ಆಗಿರುತ್ತೆ. ಆ ನೆಕ್ಸ್ಟ್ ಡೇ ಏನಪ್ಪ ಅಂದರೆ, ಇದು ಸಾಟರ್ಡೇ. ಪ್ರತಿ ವರ್ಷದಂತೆ ನಮ್ಮ ಏರಿಯಾದಲ್ಲಿ ಅಣ್ಣಮ್ಮ ದೇವರನ್ನು ಕರೆಸ್ತಾರೆ. ಹಾಗಾಗಿ ಶನಿವಾರ ಇದು ನಾಲ್ಕು ಗಂಟೆ ಐದು ಗಂಟೆ ಸುಮಾರಿನಲ್ಲಿ ಕರೆಸಿದರು ಕರೆಸಿರೋದು. ಮತ್ತು ನಾವು ಸಂಜೆನೇ ಎಲ್ಲ ಪೂಜೆಗೆಲ್ಲ ಹೋಗ್ಬಿಟ್ಟು, ನಾವು ಮಕ್ಕಳು ಎಲ್ಲ ಪೂಜೆಗೆ ಹೋಗಿ ಪೂಜೆನ ಕೊಟ್ಬಿಟ್ಟು ಬರ್ತೀವಿ. ಪ್ರತಿ ವರ್ಷದಂತೆಯೇ ಈ ವರ್ಷವೂ ಕೂಡ ತುಂಬ ಚೆನ್ನಾಗಿ ಎಲ್ಲ ಅಲಂಕಾರ ಎಲ್ಲ ಮಾಡಿಸಿದ್ದಾರೆ ನೋಡಿ, ತುಂಬ ಚೆನ್ನಾಗಿತ್ತು. ನಾವು ಕೂಡ ಎಲ್ಲ ನೋಡಿ ಅಲ್ಲೇ ದೇವ್ರ ಹತ್ರ ಒಂದು ಫೋಟೋ ಎಲ್ಲ ತೊಗೊಂಡಿದ್ದೀವಿ. ನೆಕ್ಸ್ಟು ಎಲ್ಲ ಪೂಜೆ ಎಲ್ಲ ಆಯಿತು. ಮನೆಗೆ ಬಂದ್ಬಿಟ್ಟು ಇವತ್ತೇನಪ್ಪ ಸ್ಪೆಷಲ್ ಅಂದರೆ, ಲಾಸ್ಟ್ ಒಂದು ವ್ಲಾಗಲ್ಲಿ ಹೇಳಿದ್ದೆ ಒಂದು ಗೆಣ್ಣು ರೆಸಿಪಿ ಯಾವ ಥರ ಅಂದ್ಬಿಟ್ಟು. ನೋಡಿ, ಅದರಲ್ಲಿ ಸ್ವಲ್ಪ ಸಿಂಪಲಾಗಿ ಸುಮ್ಮನೆ ಜಸ್ಟ್ ಮಾಡ್ತಾಯಿದ್ದೆಲ್ಲ ಹೇಳಿದ್ದೀನಿ ಯಾವ ಥರ ಅಂತ. ಇವತ್ತಿನ ಸ್ಪೆಷಲ್ ಗೆಣ್ಣು, ಆದ್ದರಿಂದ ನೈಟ್ಗೆ ಗೆಣ್ಣನ್ನೇ ತಿನ್ಕೊಂಡ್ವಿ. ಸ್ವಲ್ಪ ಲೈಟಾಗಿ, ಜಾಸ್ತಿ ಏನಿಲ್ಲ, ಹುಡುಗರಿಗೆಲ್ಲ ಒಂದೊಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತುಂಬಾ ಚೆನ್ನಾಗಿತ್ತು ಗೆಣ್ಣು. ಅದಕ್ಕೆ ಅಕ್ಕಿ ಯೂಸ್ ಮಾಡಿದ್ದೀನಿ ಈ ಸಲ. ಸ್ವಲ್ಪ ಅಕ್ಕಿನ ಹುರಿದ್ಬಿಟ್ಟು ಅದಕ್ಕೆ ಆ್ಯಡ್ ಮಾಡಿದ್ದೀನಿ, ತುಂಬಾ ಚೆನ್ನಾಗಿತ್ತು. ನೆಕ್ಸ್ಟ್ ಇಲ್ಲಿ ಮಕ್ಕಳು ಏನು ಮಾಡ್ತಿದ್ದಾರೆ ಅಂದರೆ ಕಾಂಪಿಟೇಷನು.
ಎಕ್ಸರ್ಸೈಸ್ ಮಾಡ್ದ, ಬನಾನ ತಿಂದ, ಎಲ್ಲ ಮಾಡ್ದ.
ನಾವು ಬಾಳೆಹಣ್ಣು ತಿನ್ನೋದ್ರಲ್ಲೂ ಅಣ್ಣ ತಂಗಿ ಕಾಂಪಿಟೇಷನ್ ಮಾಡ್ತಿದ್ದಾರೆ ನೋಡಿ.
ಎಕ್ಸಸೈಸ್ ಮಾಡಿದ್ರವಾ?
Plank.
ಹ್ಞೂ, ನೆಕ್ಸ್ಟು?
Jumping dance.
ಹ್ಞೂ.
Cover test.
ಹ್ಞೂ.
ಎಲ್ಲ
ಹೈಪರ್ ಎಕ್ಸ್ಟೆನ್ಷನ್. ಹ್ಞೂ.
ಯಾರು?
ಈ ಕಡೆ ನೋಡು.
ಎಲ್ಲ ಮಾಡ್ದ.
ಹೌದಾ? ಹೋಮ್ವರ್ಕ್ ಎಲ್ಲ ಮಾಡಿದ್ದೀರಾ?
ಇವತ್ತು ರಜಾ.
ಇವತ್ತು ರಜೆ ಇದ್ದರು ಎಸ್ಟರ್ಡೇ ಕೊಟ್ಟಿದ್ರಲ್ಲ ಹೋಮ್ವರ್ಕ್ ಕಂಪ್ಲೀಟ್ ಆಯಿತಾ?
ಇಲ್ಲ.
ಯಾಕೆ?
ತಗೋ ಬುಕ್ಸ್ ತೊಗೊಂಡು ಬುಕ್ಸ್ ತೊಗೊಂಬನ್ನಿ. ಅದು ಬನಾನ ತಿಂದ್ಬಿಟ್ಟು ಹೋಮ್ವರ್ಕ್ ಏನಿದೆಯೋ ಇವತ್ತೇ ಕಂಪ್ಲೀಟ್ ಮಾಡಬೇಕು, ಓಕೆನಾ? ಹ್ಞೂ, ಬಾಯ್.
ಸಂಡೇ ಕಂಟಿನ್ಯೂ ಲಾಗ್ ಆಗಿರುತ್ತೆ ನೋಡಿ. ಈ ಸಂಡೇ ಅಂದ್ಬಿಟ್ಟು ನಾವು ಆಲ್ಮೋಸ್ಟ್ ಆಲ್ ಸಂಡೇ ಎಲ್ಲ ವರ್ಕಿಂಗ್, ಮಂಡೇ ಟು ಸ್ಯಾಟರ್ಡೇ ಕೆಲ್ಸಕ್ಕೆ ಹೋಗೋದ್ರಿಂದ ಸಂಡೇ ಆಲ್ಮೋಸ್ಟ್ ಅಲ್ಲೆಲ್ಲ ರೆಸ್ಟ್ ಮಾಡೋ ಮೋಡಲ್ಲಿರ್ತಾರೆ. ಆದರೂ ಇವತ್ತು ಅಣ್ಣಮ್ಮ ದೇವಿ ಬಂದಿರೋದ್ರಿಂದ ಸ್ಯಾಟರ್ಡೇ ಸಂಜೆ ಬಂತಲ್ವ, ಮಾರ್ನಿಂಗು ಇವತ್ತು ಪೂಜೆಗೆಲ್ಲ ಕೊಡೋದಿರುತ್ತೆ, ಮತ್ತು ಎಲ್ಲ ಮೆರವಣಿಗೆ ಇರುತ್ತೆ. ಹಾಗಾಗಿ ನಮ್ಮದೇನು ಸ್ಟ್ರೀಟಲ್ಲಿ ನೋಡಿ ಎಲ್ಲರೂ ಕೂಡ ಲೇಡೀಸು ಆಲ್ಮೋಸ್ಟ್ ಅಲ್ಲಿ ಸಂಡೇ ಬಾಗಿಲೆಲ್ಲ ತೊಳೆಯೋದು ಸಾಮಾನ್ಯ ಕಡಿಮೆನೇ. ಎಲ್ಲ ನಮ್ಮ ರೋಡ್ ಫುಲ್ಲು ನೋಡಿ. ಇದು ನಾನು ಹಾಕಿರುವಂಥ ರಂಗೋಲಿ, ಹಳ್ಳಿ ಸ್ಟೈಲಲ್ಲಿ ಎಳೆ ರಂಗೋಲಿ ಹಾಕಿದ್ದೀನಿ. ಅಂದರೆ ನಮ್ಮ ಆಪೋಸಿಟ್ ಮನೆ ಆಂಟಿಗೆ ತುಂಬಾ ಇಷ್ಟ ಎಳೆ ರಂಗೋಲಿ, ಹಾಗಾಗಿ ಇವತ್ತು ಹಾಕು ಲಕ್ಷ್ಮಿ ಎಳೆ ರಂಗೋಲಿ ತುಂಬ ಚೆನ್ನಾಗಿ ಬಿಡಿಸ್ತೀಯ ಅಂದರು, ಹಾಗಾಗಿ ಹಾಕಿದ್ದೀನಿ. ಒಬ್ಬೊಬ್ರಿಗೆ ಇಷ್ಟ ಆಗಿರ್ಬೋದು, ಒಬ್ರಿಗೆ ಇಷ್ಟ ಆಗ್ದೇ ಇರ್ಬೋದು. ನೋಡಿ ಫ್ರೆಂಡ್ಸ್, ನಿಮ್ಗೆ ಯಾವ ಥರ ಅನ್ನಿಸ್ತು ಅಂತ ಹೇಳಿ. ನೆಕ್ಸ್ಟು ಇಲ್ಲಿ ಮಧ್ಯಾಹ್ನ ನಾವು ಒಂದು ನಾಮಕರಣ ಇತ್ತು, ನಾಮಕರಣ ಕಮ್ ಬರ್ತಡೇ ಎರಡೂ ಇತ್ತು. ಆ ಫಂಕ್ಷನ್ಗೆ ಹೋಗ್ತಾಯಿದ್ದೀವಿ. ಎಲ್ಲಿದೆಯಪ್ಪ ಈ ರೆಸಾರ್ಟ್ ಅಂತ ಅಂದರೆ ಕಿಂಗ್ಸ್ ನೈನ್ಟೀನ್ ಏಯ್ಟಿ ನೈನ್ ಅಂದ್ಬಿಟ್ಟು. ಇದು ಬಂದು ಕೋಕಿಲು ಕೋಕಿಲು ಹತ್ರ ಬರುತ್ತೆ. ಇದು ಮದುರೆ ದೇವಸ್ಥಾನದ ನಿಯರೆಸ್ಟಲ್ಲಿರುವಂಥ ರೆಸ್ಟೋರೆಂಟು. ತುಂಬಾ ಚೆನ್ನಾಗಿದೆ. ಬರ್ತಡೇ ಪಾರ್ಟಿಗೆಲ್ಲ ಒಂದು two hundred two fifty members ಮೇಲೆ ಇಲ್ಲೆಲ್ಲ ತುಂಬ ಚೆನ್ನಾಗಿ ನೋಡಿ. ಇಲ್ಲಿ ಎಂಟ್ರೆನ್ಸಲ್ಲೇ ಗಣಪತಿ ಇದೆ. ನೆಕ್ಸ್ಟ್ ಇಲ್ಲಿ ನಾನು ಹೋಗ್ತಾ ಇದ್ದೀನಿ. ಈ ಕಡೆ ಎಲ್ಲ ಏನು ಜೋಕಾಲಿ ಇರುತ್ತೆ, ಮಕ್ಕಳಿಗಂತೂ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಏನು ಕೇಕೆಲ್ಲ ಕಟ್ ಮಾಡಿದ್ದಾರೆ. ಸೊ ಇಲ್ಲಿ ಫೋಟೋಗೆಲ್ಲ ಇಲ್ಲಿ ಸ್ಟೇಜಲ್ಲಿ ಇದ್ದಾರೆ ಎಲ್ಲ. ಸ್ವಲ್ಪ ಆಲ್ರೆಡಿ ನಾವು ಹೊರಡೋ ಅಷ್ಟೊತ್ತಿಗೆಲ್ಲ ಫಂಕ್ಷನ್ ಮುಗಿಸ್ಕೊಂಡು ತುಂಬ ಜನ ಆಲ್ರೆಡಿ ಹೋಗ್ಬಿಟ್ಟಿದ್ರು ಮನೆ ಕಡೆ ಮುಗಿಸ್ಕೊಂಡು. ನಾವು ಹೋದಾಗಲೇ ಒಂದು ಗಂಟೆ ಮೇಲಾಗಿತ್ತು. ನೋಡಿ ಇಲ್ಲಿ ಯಾವ್ಯಾವ ಥರ ನನ್ನ ಮಗನೂ ಮಗಳು ಫೋಸ್ ಕೊಡ್ತಾಯಿದ್ದಾರೆ. ಅಲ್ಲಿ ಅಂದರೆ ಈ ಥರ ಎಲ್ಲ ತುಂಬ ಚೆನ್ನಾಗಿತ್ತಲ್ಲ, ನೇಚರೆಲ್ಲ ಚೆನ್ನಾಗಿತ್ತು. ಹಾಗಾಗಿ ಫೋಟೋಸ್ ನಾವು ತೊಗೊಂಡಿದ್ದೀವಿ. ನೆಕ್ಸ್ಟು ಇಲ್ಲೆಲ್ಲ ಆಡಿಕೊಂಡು ಮಕ್ಕಳು ಸ್ವಲ್ಪ ಟೈಮು ನಾವು ಅಲ್ಲೇ ಸ್ಪೆಂಡ್ ಮಾಡಿದ್ವಿ. ನೆಕ್ಸ್ಟ್ ಊಟ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ಹೊತ್ತು ಬಂದು ಐಸ್ ಕ್ರೀಮ್ ಎಲ್ಲ ತೊಗೊಂಡ್ವಿ. ಐಸ್ ಕ್ರೀಮ್ ಎಲ್ಲ ತಿಂದ್ಬಿಟ್ಟು ಮತ್ತು ತಾಂಬೂಲ ಇಟ್ಟಿರ್ತಾರೆ, ಎಲೆ ಅಡಿಕೆ ಸಾಮಾನ್ಯ ಹಾಕಿ ಹಾಕ್ತೀವಿ ನಾವು. ಎಲೆ ಅಡಿಕೆ ಎಲ್ಲ ಹಾಕ್ಕೊಂಬಿಟ್ಟು ನೆಕ್ಸ್ಟ್ ಎಲ್ಲ ಖಾಲಿ ಆದ್ರೆಲ್ಲ ಮತ್ತು ಇಲ್ಲಿ ಅಣ್ಣಮ್ಮ ದೇವ್ರದ್ದು ಇವತ್ತು ಮೆರವಣಿಗೆ ಮತ್ತು ಏನು ಬೀದಿ ಬೀದಿಗಳಲ್ಲಿ ಮೆರವಣಿಗೆ ಪೂಜೆ ಇದೆಲ್ಲ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಹೊರಟ್ಬಿಡೋಣ, ಬೇಗ ಟೈಮ್ ಆಗುತ್ತೆ ಅಂದ್ಬಿಟ್ಟು ನೋಡಿ ಯಾವ ಥರ ನೋಡಿ ಈ ಥರ ಅರೇಂಜ್ಮೆಂಟ್ಸ್ ಇತ್ತು. ತುಂಬಾ ಚೆನ್ನಾಗಿ ಅರೇಂಜ್ಮೆಂಟ್ಸ್ ಆಯಿತು. ಹೊರಟ್ವಿ. ಸಂಜೆ ಐದು ಗಂಟೆ ಸುಮಾರಿಗಾಗಲೇ ಅಣ್ಣಮ್ಮ ದೇವಿನ ಏನು ರಥ, ಬೆಳ್ಳಿ ರಥ ಬರುತ್ತಲ್ಲ, ಅದರಲ್ಲಿ ಕೂಡಿಸ್ಕೊಂಡು ಡಿ ಜೆ ಸಾಂಗ್ಸ್ ಎಲ್ಲ ಹಾಕ್ಕೊಂಡು ನೋಡಿದ್ರಲ್ಲ, ಈಗಿನ ಹುಡುಗರು ಅದೊಂಥರ ಟ್ರೆಂಡ್ ಆಗಿಬಿಟ್ಟಿದೆ ಎಲ್ಲ. ಆಲ್ಮೋಸ್ಟ್ ಅಲ್ಲಿ ಹಳ್ಳಿ ಕಡೆ ಮುಂಚೆ ಎಲ್ಲ ಡಿಸ್ತಾನೆ ಇಲ್ಲಿ ತುಂಬ ಡಿ ಜೆ ಸಾಂಗ್ಸ್ ಡಿ ಜೆ ಸಾಂಗ್ ವಾತಾವರಣ ಎಲ್ಲ ಗಣೇಶ ಕೂರಿಸಿದ್ದಾರೆ. ಮಕ್ಕಳಿಗೆ ಎಲ್ಲ ದೇವರಿಗೆ ನಮಸ್ಕಾರ ಎಲ್ಲ ಮಾಡಿಕೊಂಡು ಎಲ್ಲ ಪೂಜೆ ಮಾಡಿಸ್ತಾ ಇದ್ದಾರೆ. ನಾವು ಕೂಡ ಅಲ್ಲಿ ಸಂಜೆ ಟೈಮ್ ಆಯ್ತಲ್ಲ, ನಿನ್ನೆ ಎಲ್ಲ ಹೋಗಿದ್ವಿ, ಬಟ್ ಇವತ್ತೂ ಕಳಿಸ್ಕೊಡ್ಬೇಕಲ್ಲ ದೇವರು ಬರಬೇಕು ಅಂತ ನಾವು ಕೂಡ ಗಣೇಶನ ಕೂರಿಸಿ ನಮಸ್ಕಾರ ಆಯಿತು. ಬಂದು ನಮಸ್ತೆ ನೋಡಿ, ನಮ್ಮ ಏರಿಯಾ ಇಯರು ಕೂಡ ಇಲ್ಲಿ ಇಲ್ಲಿಂದನೇ ನಮ್ಮ ಏರಿಯಾದಲ್ಲಿ ನಡೆಸ್ತಾ ಇರ್ತಾರೆ ದೇವ್ರನ್ನ. ತುಂಬಾ ಜನ ನಮ್ಮ ಏರಿಯಾದಲ್ಲಿ ಎಲ್ಲ ದೇವ್ರ ಹತ್ರ ಪ್ರಸಾದ ಇಲ್ಲಿಂದನೇ ಎಲ್ಲ ವಿತರಣೆ ಮಾಡ್ತಾರೆ. ತುಂಬ ಜನ ನೋಡೋಕ್ಕೂ ಕೂಡ ಬರ್ತಾರೆ. ಟೊಮೊಟೊ ಬಾತ್ ಆಗಿರ್ಬೋದು, ಕೇಸರಿ ಬಾತ್ ಆಗಿರ್ಬೋದು, ಎಲ್ಲ ಸಿಟಿಯಲ್ಲಿದ್ದರೂ ಕೂಡ ಹಳ್ಳಿಯ ವಾತಾವರಣವನ್ನು ನಾವಿಲ್ಲಿ ನೋಡ್ಬೋದು. ಯಾಕಂದರೆ ಈಗಿನ ಇದರಲ್ಲಿ ಹಳ್ಳಿ ಕಡೆನೇ ಇದೆಲ್ಲ ನಡೆಯುವಂಥದ್ದು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you so much friends. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾರೆ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನನ್ನ ವಿಡಿಯೋಸ್ನ ನೋಡಿ ಅಂತ ಕೇಳ್ತೀನಿ.